ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಆರ್ಥಿಕವಾಗಿ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಹಾಯ ಮಾಡಿ.
ಇರೋ ತನಕ ವಯಸ್ಸಾಗೈತೆ ಅವ್ರಿಗೂ.
ಹೌದು.
ಅವ್ರು ಏನ್ ಬೇಕಾದ್ರೆ ಮಕ್ಕಳಾಗಿರ್ತಾರೆ, ಮಕ್ಕಳಾಗಿರ್ತಾರೆ ತಂದೆ ತಾಯಿಗಳು.
ಹಾ. ನಿಜ.
ಹಾಗೆ ವಯಸ್ಸಾದ ತಂದೆ ತಾಯಿಗಳನ್ನ ಚೆನ್ನಾಗಿ ನಾವು ಜೋಪಾನ ಮಾಡ್ಬೇಕು ಅಂತ ಹೇಳ್ತಾ, ಆ ಜಗದೊಡೆಯ ಮಲೆ ಮಾದಪ್ಪ ಸರ್ವರನ್ನು ಕಾಪಾಡಲಿ.
ಹಾ. ಹೌದು. ಹಾ. ಹೌದು.
ಹೀಗೆ ಮಾದಪ್ಪ ಎಪ್ಪತ್ತೇಳು ಮನೆ ಕೈಲಾಸ ಹೋಗಿರ್ಬೇಕಾದ್ರೆ ಆ ಬೇಡ ಕಂಡಪ್ಪ ಹಿಂದೆ ತಿರುವಣ್ಣಾಮಲೆಯಲ್ಲಿ ಕಣ್ಣಿಗೆ ಕಣ್ಣು ಕೊಟ್ಟಂತ ಗಣೇಶರಣ ಬೇಡ ಕಣ್ಣಪ್ಪ ಮಾದಪ್ಪನ ಮತ್ತೊಂದ್ಸಲ ಬೀಳಿಸಿದಂತೆ.
ಹಾ. ಹೌದು. ಹಾ. ಹಾ. ಹಾ, ಹೌದು. ಹಾ.
ಶರಣು ಶಂಕರ ಶಂಭೋ ಓಂಕಾರನಾದ ರೂಪ ಮೊರೆಯ ನೀಯ ಶಿವಪ್ಪ ತಾಯ ತಂದೆ ಮೂರು ಲೋಕ ಸ್ವಾಮಿ ದೇವಾ ಹಸಿವೆಯನ್ನು ತಾಯ ಪೂಜೆಯಂತೆ ಒಂದು ದಿಯನ ಭಕ್ತಿಯಂತೆ ಪೂಜೆಯಂತೆ ಒಂದು ದಿಯನ ದಬ್ಬಳವನ್ನು ಬೆಳೆದು ಬಾಯಿಗೆ ಬೀಗವನ್ನು ಹಾಕಿ ಹಿಂಕೈ ಕಟ್ಟು ಮುಂಕೈ ಕಟ್ಟು ಕಟ್ಟಿ ಎತ್ತಬಾರದ ಗುಂಡ ತಂದು ಎದೆಯ ಮೇಲೆ ಇಟ್ಟುಬಿಟ್ಟು ಆ ಶಿಂಕಮನಿಗೆ ಕೊಡಬಾರದ ಕೊಲೆ ಬಂಧನ ಕೊಟ್ಟಿದ್ದಾರೆ.
ಹಾ, ನಿಜ. ಹೌದು. ಹಾ. ಹಾ, ಹೌದು. ಹಾ. ಹಾ, ನಿಜ.
ಆ ಹೆಣ್ಣು ಮಗಳಿಗೆ ಹಗಲಾದರೆ ಬೇಸಿಗೆ ಬಿಸಿಲಂತೆ, ರಾತ್ರಿಯಾದ್ರೆ ಮಾರ್ಲಮಿ ಜಿಡಿ ಮಳೆ.
ಹಾ. ಹಾ. ಹಾ, ಹೌದು. ಮಾರ್ಲಮಿ ಜಿಡಿ ಮಳೆ. ಹಾ, ಹೌದು.
ಬಿಸಿಲಲ್ಲಿ ಒಣಗುತ್ತಾ ಮಳೆಯಲ್ಲಿ ನೆನೆಯುತ್ತಾ ಅವಳ ಗಂಡನ ಮನೆ ದೇವ್ರನ್ನ ಬೇಡ್ತಿದ್ದಾಳಂತೆ.
ಹಾ. ಹಾ ಹಾ ಹಾ.
ಗಂಡನ ಮನೆ ದೇವರು ಅಂದ್ರೆ ಬೆರಳು ತೋರಿದ್ರೆ ಅನ್ನುವಂಥ ದೇವರು.
ಹಾ. ಅಸಾನುಭವಂತ ದೇವರು.
ಆ ಕಡೆ ಬರ್ತಿದೆ ಅಂತ ನಮಗೆ ಕೇಳಿಸ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ಅವಳ ಗಂಡನ ಮನೆ ದೇವರು ಅಂದ್ರೆ ಬೆರಳು ತೋರ ಹಸ್ತ ನುಂಗುವಂತ ದೇವರು. ಹೌದು. ಬೆಳ್ಳಿ ಬೆಟ್ಟದ ಒಡೆಯ ಬಿಳಿಗಿರಿ ರಂಗಪ್ಪ. ಹೌದು. ಸ್ವಾಮಿಗಳು ಪೂಜೆ ಮಾಡುವಂತ ಆ ರಂಗಯ್ಯನ ಭಕ್ತಿಯಿಂದ ಶಂಕಮ್ಮ ಹೌದು ಬಿದ್ದು ಬಿಡಿದಳಂತೆ. ಯಾವ ಪ್ರಕಾರವಾಗಿ ಸ್ವಾಮಿ?
ಯಾವ ಪ್ರಕಾರವಾಗಿ?
ಬೆಳ್ಳಿ ಬೆಟ್ಟದ ಒಡೆಯ ಬೆಳಗೇರಿ ರಂಗಯ್ಯ, ഇരുಳೆಲ್ಲ ನೆನೆದೆ ನಿನ ಪಾದ, ഇരുಳೆಲ್ಲ ನೆನೆದೆ ನಿನ ಪಾದ ರಂಗಯ್ಯ, ಭಕ್ತರ ಮನೆಗೆ ದಯ. ಚೆಲುವಾದ ಗಿರಿಯವನೇ ಸ್ವಾಮಿ ಚಿನ್ನಾದ.
ನಾಗ ಶ್ರೀಮತಿ ನಾಗಜ್ಯೋತಿ ನಾಗಣ್ಣ ಅವ್ರಿಗೂ ಆ ಭಗವಂತನ ಆಶೀರ್ವಾದ ಇರಲಿ. ನೀವೆಲ್ಲ ಪ್ರಸಾದ ತಗೋಬೇಕು. ನಮ್ಮ ಬೆಂಗಳೂರಿಂದ ಬಂತಕ್ಕಂಥ ಕಂಸಾಳೆ ತಂಡದವ್ರಿಗೆ, ಅಂದ್ರೆ ಮಲೆ ಮಹದೇಶ್ವರ ಸ್ವಾಮಿ ಚರಿತ್ರೆನ ಕೊಂಡಾಡ್ತಕ್ಕಂಥ ನಮ್ಮ ಆ, ಮಂಜು ತಂಡದವ್ರಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದಾರೆ. ನೀವೆಲ್ಲ ಪ್ರಸಾದ ಸ್ವೀಕರಿಸಿ ಅವ್ರಿಗೆ ಹರಸಿ ಆಶೀರ್ವಾದ ಮಾಡಬೇಕು. ಈ ಐದು ಭಾಗ್ಯ ಬಂದ್ಮೇಲೆ ನೀವು ಒಂದು ರೂಪಾಯಿ ಕಾಯಿನ್ ಸಿಡ್ಕೊಂಡ್ ಬರ್ತೀರಿ ಹೆಂಗಸರು. ಆ ಅದೆಲ್ಲಿಂದೋ ಎತ್ತುತ್ತೀರಿ ಒಂದು ರೂಪಾಯಿನ. ನೀವು ಯಾರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹಾಕೋದೇ ಇಲ್ವಲ್ರಿ? ಈ ಬೇಕಾದಷ್ಟು ಭಾಗ್ಯ ಬಂದಿದೆ, ಸಿಕ್ಕಾಪಟ್ಟೆ ಭಾಗ್ಯ. ಹೆಣ್ಮಕ್ಳು ಮಾತಾಡ್ಸಂಗೆ ಇಲ್ಲ. ನಾನಾಗಿದ್ರೆ ಒಂದು ತ್ರಿಶೂಲ ಕೊಟ್ಬಿಡ್ತಾ ಇದ್ದೆ, ತ್ರಿಶೂಲ ಹೇಳ್ಕೊಂಡು ತಿರ್ಗಾಡ್ರಪ್ಪ ಅಂತ. ನೀವು ಎಲ್ಲಿಂದ ಒಂದೊಂದು ರೂಪಾಯಿ, ಒಂದು ಮಹದೇಶ್ವರ ಸ್ವಾಮಿ ಚರಿತ್ರೆ ಆದಾಗ ಎಷ್ಟೋ ಖರ್ಚು ಮಾಡ್ತೀವಿ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ. ಪಾಪ ಅವರು ಇವತ್ತು ಕಬಡ್ಡಿಗೆ ಹೋಗಿ ಮತ್ತೆ ಮಧ್ಯದಾರೇಶ್ವರ ದೇವಸ್ಥಾನ, ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿ, ಚಿಕ್ಕರಸಿಕೆರೆ ಅಂದ್ರೆ ಚಿಕ್ಕರಸಿಕೆರೆ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಅಂಬರೀಷ್ ಅವ್ರ ಊರು, ರೆಬಲ್ ಸ್ಟಾರ್ ಅಂಬರೀಷ್ ಅವ್ರ ಊರು. ಆ ಅಲ್ಲಿ ಹೋಗಿ ಪೂಜೆ ಮಾಡಿ ಪ್ರಸಾದ ತಂದು ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹರಸಿ ಆಶೀರ್ವಾದ ಮಾಡ್ತಾರೆ. ಬಾಬಾ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಯಾಕಂದ್ರೆ ಸ್ತ್ರೀ ಶಕ್ತಿ ಇರಬೇಕು. ಮನೇಲಿ ಒಂದು ಹೆಂಗಸಿದ್ರೆ ನಾವು ಸಾವಿರ ಜನ ಇದ್ದಂಗೆ. ಸುಮ್ಮನೆ ಅಂದಿದ್ದು ನೋಡಿದ್ಯಾ? ಹೆಸರೇನು? ಆ ತನ್ವೀನಯ್ಯ. ನೋಡಿದ್ಯಾ? ಹೇಳಿದ ತಕ್ಷಣ ನೀನ್ ಪರವಾಗಿಲ್ಲ ಬಾಪ, ನಿನಗೆ ಯಾವ ಭಾಗ್ಯನೇ ಬಾಯ್ಲಿ ಬಾಯ್ಲಿ, ನಿನಗೆ ದೇವ್ರ ಭಾಗ್ಯ ಆಶೀರ್ವಾದ ಒಳ್ಳೇದಾಗ್ಲಿ, ಬುದ್ಧಿವಂತಾಗಿ ಬುದ್ಧಿವಂತಲಾಗಲಿ, ಒಳ್ಳೇದಾಗ್ಲಿ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.